ಚೆನ್ನಾಗಿತ್ತು. ರಿಯಲ್ ಲೈಫಲ್ಲಿ ಇವಾಗ ಏನು ಪ್ರೆಸೆಂಟು ಬಾಯ್ಸು ಒಂದು ಹುಡುಗಿಗೋಸ್ಕರ ಸುಳ್ಳು ಹೇಳ್ಕೊಂಡು ಜೀವನ ಮಾಡಿ ಲವ್ ಮಾಡ್ತಾರೋ ಸೇಮ್ ಇದೆ, ಟ್ರೂ ಅಂತ ಅನಿಸ್ತು. ಫಿಲಮ್ ಚೆನ್ನಾಗಿತ್ತು.
5ಗೆ ಎಷ್ಟು ಕೊಡ್ತೀರಾ?
ಸರ್?
5ಗೆ ಎಷ್ಟು ಕೊಡ್ತೀರಾ?
5ಗೆ 4 ಕೊಡ್ತೀನಿ ಸರ್.
ಹೇಗನ್ಸುತ್ತೆ?
ಚೆನ್ನಾಗಿದೆ ಸರ್.
ಎಮೋಷನಲಿ ಇತ್ತು ಸಿನಿಮಾ?
ಹಾಂ.
ನಿಮಗೆ?
ಲವ್ ಸ್ಟೋರಿ ಚೆನ್ನಾಗಿತ್ತು.
ಸರ್, ಹೇಗನ್ಸುತ್ತೆ?
ಇಲ್ಲ, ಸ್ಟೋರಿ ಚೆನ್ನಾಗಿದೆ.
ಈ ಥರ ಸಿನಿಮಾ ನೋಡಿ ಏನು ಅನ್ಸುತ್ತೆ ನಿಮ್ಗೆ?
ಇಲ್ಲ, ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಮೇಡಮ್, ಹೇಗನ್ಸುತ್ತೆ ಸಿನಿಮಾ?
ತುಂಬಾ ಚೆನ್ನಾಗಿತ್ತು.
ಅದ್ರಲ್ಲಿ ಎಮೋಷನಲಿ ಇತ್ತು, ಕನೆಕ್ಟ್ ಆ ಥರ?
ಎಲ್ಲ ತರನು ಮೂವಿ ಚೆನ್ನಾಗಿದೆ. ಫ್ಯಾಮಿಲಿ ಫುಲ್ ಬಂದು ನೋಡ್ಬೋದು, ಆ ಥರ ಇದೆ ಮೂವಿ, ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಹೇಗನ್ಸುತ್ತೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಮ್ಯಾಮ್, ಹೇಗನ್ಸುತ್ತೆ?
ಚೆನ್ನಾಗಿದೆ.
ಹೊಸಬ್ರು ಹೀರೋ ಹೇಗನ್ಸ ಸಿನಿಮಾ ನೋಡ್ಬೋದಾ?
ಚೆನ್ನಾಗಿದೆ, ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಸೂಪರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ತಾಯಿ ಕ್ಯಾರೆಕ್ಟ್ರು, ಮಗ ಎಲ್ಲರದು ಚೆನ್ನಾಗಿದೆ. ಇವಾಗ ಏನು ನಡೀತದ ಅದು ತೋರಿಸ್ತಿದೆ.
ಚೆನ್ನಾಗಿದೆ.
ಸರ್, ಏನು ಇಷ್ಟ ಆಯ್ತು ಸಿನಿಮಾ?
ಒಂದೊಳ್ಳೆ ಫ್ಯಾಮಿಲಿ ಕಂಟೆಂಟು, ತುಂಬ ಚೆನ್ನಾಗಿದೆ.
ಸರ್, ಹೇಗೆ?
ಫಿಲಮ್ ಮಾತ್ರ ಸೂಪರ್ ಆಗಿದೆ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಲಾಸ್ಟಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಎಮೋಷನಲ್ ಆಗಿದೆ.
ಎಮೋಷ್ನಲ್ಲು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ನಿಜವಾಗ್ಲು ಏನೋ ಅನ್ಕೊಂಡು ಬಂದ್ರೆ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗು ಸೂಪರ್ ಆಗಿ ಮಾಡಿದ್ದಾರೆ.
ಸರಿ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಪಿಕ್ಚರ್ ಚೆನ್ನಾಗಿದೆ ಸರ್. ಹುಡುಗರು ಲವ್ ಲವ್ ಅಂತ ಹೋಯ್ತಾರಲ್ಲ, ಫಸ್ಟು ಲವ್ ಜೊತೆನೆ ದುಡಿಬೇಕು. ದುಡಿದ್ರೆ ಅದಕ್ಕೆ ಲವ್ಗೆ ಅರ್ಥ ಬರುತ್ತೆ. ದುಡಿಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಲವ್ ಸಕ್ಸಸ್ ಆಗಲ್ಲ. ಮೇನ್ ದುಡಿಬೇಕು, ದುಡ್ಕಂಡು ಲವ್ ಮಾಡಬೇಕು. ದುಡ್ದಲ್ಲೇ ಸುಮ್ಮನೆ ಚಪ್ಪರ್ ಥರ ಅಲ್ಕಂದು ರೋಡಲ್ಲಿ ಕಾಸುಗಳ್ಗೆ ಇದು ಮಾಡ್ಕೊಂಡು ಹೋದರೆ ಈ ಪರಿಸ್ಥಿತಿ ಬರುತ್ತೆ. ಯಾವತ್ತು ದುಡ್ಕಂಡೆ ಲವ್ ಮಾಡಬೇಕು. ಲವ್ ಮಾಡಬೇಕು ಅಂದರೆ ದುಡಿದಿಲ್ಲ ಅಂದರೆ ಅದಕ್ಕೆ ಅರ್ಥನೇ ಇರಲ್ಲ. ಯಾವತ್ತು ಲವ್ ಅಂತ ಕಾಲೇಜ್ ಹುಡುಗರು ಹೋಯ್ತಾರೆ ಹಿಂದಿಂದನೇ. ಫಸ್ಟು ದುಡೀರಿ, ಓದ್ರಿ, ಓದ ಆಮೇಲೆ ದುಡೀರಿ, ಹಿಂದೆ ಬರ್ತಾರೆ ಲವ್. ಲವ್ ಅನ್ನೋದು ಸಕ್ಸಸ್ ಆಗುತ್ತೆ. ಸಕ್ಸಸ್ ಆಗೋ ಕಾರಣ ದುಡಿಮೆ ಮಾಡ್ಬೇಕು ಸರ್. ದುಡಿಮೆ ಮಾಡಲಿಲ್ಲ ಅಂದ್ರೆ ಯಾವುದೇ ಕಾರಣ ಸಕ್ಸಸ್ ಆಗಲ್ಲ. ಅದೇ ಈ ಥರ ಸ್ಟೋರಿ ಬರುತ್ತೆ. ಇಲ್ಲಿ ಚೆನ್ನಾಗಿದೆ ಸರ್. ಜನಗಳಿಗೆ ಅರ್ಥ ಆಗುತ್ತೆ ಸರ್. ಇದು ಈ ಜನಗಳು, ಹುಡುಗರು, ಕಾಲೇಜ್ ಹುಡುಗರು ಅರ್ಥ ಆಗೋಗಿದ್ದು. ಎಲ್ಲರಿಗಿಂತ ಮೇಲೂ ಕಾಲೇಜ್ ಹುಡುಗರು, ಓದೋ ಹುಡುಗರು, ಲವ್ ಮಾಡೋರು.